ಗಣೇಶನ ಹಬ್ಬ, ಹೀಗಾಗಿ ಒಂದು ಸಣ್ಣ ಒಂದು ಗೇಮ್ ಥರ ಆಡ್ಬಿಡೋಣ. ಅಂದರೆ ಗಣೇಶನಿಗೆ ರಿಲೇಟ್ ಆಗಿರುವಂಥ ಸಿಂಪಲ್ ಕ್ವೆಶನ್ಸ್ ಕೇಳ್ತೀನಿ, ನೀವು ಆನ್ಸರ್ ಮಾಡಬೇಕು, ಓಕೆನಾ? ರೆಡಿನಾ? ಎಸ್. ಸೊ ಮೊದಲನೇದು ತುಂಬ ಸಿಂಪಲ್ ಕ್ವೆಶನು. ಸೊ ಗಣೇಶನ ವಾಹನ ಯಾವುದು?
ಇಲಿ.
ಎಸ್, ತುಂಬ ಈಸಿ ಇತ್ತು. ಸೊ ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. ಸೊ ಗಣಪತಿಗೆ ಇರುವ 5 ಹೆಸರುಗಳೇನು ಅಂತ?
ಓಕೆ, ಸಿದ್ಧಿವಿನಾಯಕ, ಲಂಬೋದರ, ಆಮೇಲೆ ವಿನಾಯಕ, ಏಕದಂತ, ಬೆನಕ.
ಎಸ್, ಇನ್ನು ಗಣೇಶನ ಹೆಸರಿನಲ್ಲಿ ಇರುವಂಥ 5 ಫಿಲ್ಮ್ಗಳು, kannada ಫಿಲ್ಮ್ಗಳ ಹೆಸರು ಹೇಳ್ಬೇಕು ನೀವು.
ಓಕೆ, ಒಂದು ಬಂದು ಗೌರಿ ಗಣೇಶ, ಹಬ್ಬದ ದಿನ ಅಲ್ವಾ? ಸೊ ಇನ್ನೊಂದು ವಿನಾಯಕರ ಬೆಳಗ, ಆಮೇಲೆ ಇನ್ನೊಂದು ಯಾವುದು?
ಗಣೇಶನ ಮದುವೆ.
ಗಣೇಶನ ಮದುವೆ. ಓಕೆ, ಹಾಂ, ಗಣೇಶ ಮತ್ತೆ ಬಂದ. ಎಸ್.
ಎಸ್, ಇನ್ನು ಇನ್ನೊಂದು ಕ್ವೆಶನು. ಸೊ ಗಣೇಶನಿಗೆ ಇಷ್ಟವಾಗುವ 5 ತಿಂಡಿಗಳು ಯಾವುದು ಅಂತ? ಇದನ್ನ ಮೇ ಬಿ ನಿಮ್ಮ ಅಮ್ಮಂಗೆ ಕೇಳ್ಬೇಕನ್ಸುತ್ತೆ, ಯಾಕಂದ್ರೆ ಅಡುಗೆ ಡಿಪಾರ್ಟ್ಮೆಂಟ್ ಎಲ್ಲ ಅವ್ರದ್ದೇ ಅಲ್ವಾ?
ಹೌದು, ಆ್ಯಕ್ಚುಲಿ ಅಡುಗೆ ಡಿಪಾರ್ಟ್ಮೆಂಟ್ ಪೂರ್ತಿ. ಹಾಂ, ಲಡ್ಡು ಅದೊಂದು ಬೇಕಾದ್ರೆ ನಾನು ಹೇಳ್ಬಿಡ್ತೀನಿ, ಲಡ್ಡು. ಆಮೇಲೆ ಕಡುಬು, ಹಾಂ, ಸಿಹಿ ಕಡುಬು, ಮೋದಕ, ಕರ್ಜಿಕಾಯಿ, ಅಷ್ಟೇ.
ಕರ್ಜಿಕಾಯಿ. ಎಸ್. ಸೊ ಈಗ ನೆಕ್ಸ್ಟ್ ಒಂದು ಸ್ಟೋರಿ ಎಲ್ಲರಿಗೂ ಗೊತ್ತಿರ್ಬೋದು. ಸೊ ಗಣೇಶ ಹಬ್ಬದ ದಿನ ಚಂದ್ರನನ್ನು ಯಾಕೆ ನೋಡಬಾರ್ದು ಅಂತ ಸ್ಟೋರಿ ಗೊತ್ತಿದೆಯಾ?
ಇಲ್ಲ, ಇವಾಗ ಇದನ್ನು ನೀವೇ ಹೇಳ್ಬಿಡಿ. ಆ್ಯಕ್ಚುಲಿ ಗೊತ್ತಿದೆ, ಚಿಕ್ಕ ವಯಸ್ಸಲ್ಲಿ ಹೇಳಿದ್ದಾರೆ, ಬಟ್ ನಾನು ಇವಾಗ ನೆನ್ಪು ಬರ್ತಿಲ್ಲ, ನೀವೇ ಹೇಳಿ ನೋಡೋಣ.
ಸೊ ಯಾವತ್ತಾದ್ರೂ ನೀವು ನೋಡಿದ್ದೀರಾ ಗಣಪತಿ ಹಬ್ಬದ ದಿನ ಚಂದ್ರನ?
ಇಲ್ಲ ಇಲ್ಲ ಇಲ್ಲ, ಯಾವತ್ತೂ ನೋಡಿಲ್ಲ. ಅದೊಂದು ಪದ್ಧತಿ ಇದೆ ನೋಡಬಾರ್ದು ಅನ್ನೋದು, ಅದೊಂದು ತಲೆಯಲ್ಲಿದೆ, ಬಟ್ ಯಾಕೆ ನೋಡಬಾರ್ದು ಅನ್ನೋದು ಇನ್ನೂ ಅಷ್ಟಾಗಿ
ಐಡಿಯಾ ಇಲ್ಲ. ಸೊ ಗಣೇಶನ ಹಬ್ಬದಂದು ಚಂದ್ರನನ್ನು ಯಾಕೆ ನೋಡಬಾರ್ದು ಅಂದರೆ, ಗಣಪತಿ ಎಲ್ಲ ಊಟವನ್ನು ಮಾಡಿ ಅವನು ಹೋಗ್ತಾ ಇರ್ತಾನೆ ಇಲಿ ಮೇಲೆ, ಆಗ ಅವ್ರು ಬಿದ್ದುಬಿಡ್ತಾರೆ ಸಡನ್ನಾಗಿ. ಅಲ್ಲಿ ಚಂದ್ರ ನೋಡಿ ಅದನ್ನ ನಕ್ಬಿಡ್ತಾರೆ. ಅಂದರೆ ಹೊಟ್ಟೆಲಿದ್ದಿಂದ ಕರ್ಜಿಕಾಯಿ ಎಲ್ಲ ಹೊರಗಡೆ ಬಂದಿರುತ್ತೆ. ಸೊ ಅದನ್ನ ನೋಡಿ ನಗಾಡ್ತಾರೆ, ಹಾಗಾಗಿ ಆ ಶಾಪನ ಕೊಡ್ತಾರೆ. ಅಂದರೆ ಗಣಪತಿ ಹಬ್ಬದ ದಿನ ಯಾರು ನಿನ್ನ ನೋಡಬಾರ್ದು ಅಂತ ಅಷ್ಟೇ. ಸೊ ಎಸ್, ಸೊ ಈಗ ಇನ್ನೊಂದು ಕ್ವೆಶನು, ಅಂದರೆ ಇದು ಗಣೇಶಂಗೆ ರಿಲೇಟೆಡ್ ಅಲ್ಲ, ಬಟ್ ಗಣೇಶ ಅಂತ ಹೆಸರಿರೋದ್ರಿಂದ ಗೋಲ್ಡನ್ ಸ್ಟಾರ್ ಗಣೇಶ್ ರಿಲೇಟ್ ಆಗಿರೋ ಒಂದು ಕ್ವೆಶನ್ ಕೇಳ್ತೀನಿ. ಸೊ ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ 5 ಸಿನಿಮಾಗಳ ಹೆಸರು ಹೇಳಿ ಪಟ್ಟಂತ. 1 2 ಪಾರ್ಟ್ಸ್ ಎಲ್ಲ ಹೇಳಂಗಿಲ್ಲ. ಇವಾಗ ಮುಂಗಾರು ಮಳೆ 1, ಮುಂಗಾರು ಮಳೆ 2 ಅಂತ ಹೇಳಂಗಿಲ್ಲ.
ಅದೇ ಹೇಳೋದು ಬಂದಿದ್ದು, ಮುಂಗಾರು ಮಳೆ 1, ಮುಂಗಾರು ಮಳೆ 2,
ಪಾರ್ಟ್ಸ್ ಹೇಳ್ಬೇಡಿ, ಒಂದು ಹೇಳಿ.
ಹಾಂ, ಗಾಳಿಪಟ, ಇನ್ಯಾವ್ದ್ಯಾವುದು ಹಿಂಗೆ ಸಡನ್ ಸಡನ್ನಾಗಿ ಕೇಳಿದ್ರೆ ಎಲ್ಲಿ ಬರುತ್ತೆ? ಇನ್ಫ್ಯಾಕ್ಟ್ ಅವ್ರ ಮೂವೀಸ್ ಎಲ್ಲನೂ ನೋಡಿದ್ದೀನಿ ನಾನು. ನೀವೇ ಹೇಳ್ಬಿಡಿ ಬೇಗ ಹಂಗೆ. ಹಾಂ, ಚೆಲುವಿನ ಚಿತ್ತಾರ ನಾನು 10th ಸ್ಟ್ಯಾಂಡರ್ಡಲ್ಲಿದ್ದಾಗ ಕರೆಕ್ಟಾಗಿ ಬಂದಿತ್ತು. ಚೆಲುವಿನ ಚೆಲ್ಲಾಟ, ಅದೇ ಮುಂಗಾರು ಮಳೆ, ಮುಂಗಾರು ಮಳೆ 2, 1 ಅದಾಗೋಯ್ತು, ಇವಾಗ 5 ಆಯಿತು.
ಸೊ ಎಸ್, ಇನ್ನು ಗಣಪತಿ ಹಬ್ಬದ ಬಗ್ಗೆ ಕ್ವೆಶನ್ಸ್ ಆಯಿತು, ನೀವು ಚೆನ್ನಾಗಿ ಕೂಡ ಆನ್ಸರ್ ಮಾಡಿದ್ರಿ. ಸೊ ಈಗ ನಿಮ್ಮ ಮೂವೀಸ್ ರಿಲೇಟೆಡ್ ಕೇಳ್ತಾ ಹೋಗೋದಾದರೆ, ಸೊ ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಯಾವ್ದ್ಯಾವ್ದಿದೆ, ಹೆಂಗೆ ಕಮ್ ಬ್ಯಾಕ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ?
ಸೊ ಕಮ್ಬ್ಯಾಕ್ ಮಾಡೋದ್ ಬಗ್ಗೆ ಸ್ವಲ್ಪ ಎಕ್ಸ್ಪೆಕ್ಟೇಷನ್ಸ್ ಇದೆ, because 4 years ಆದಮೇಲೆ ನಂಗೆ ತುಂಬ ಆಫರ್ಸ್ ಬಂದಿತ್ತು ಮಧ್ಯದಲ್ಲಿ, ಬಟ್ ನಾನು ಸ್ವಲ್ಪ ಪರ್ಟಿಕ್ಯುಲರ್ ಆಗಿ ಇನ್ಫ್ಯಾಕ್ಟ್ ಬಿಸ್ನೆಸ್ಸು ಜೊತೆಲಿರೋದ್ರಿಂದ ಬ್ಯಾಲೆನ್ಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಸ್ವಲ್ಪ ವೆಯ್ಟ್ ಮಾಡಿದೆ. ಬಟ್ ಇವಾಗ ಒಂದು ಒಳ್ಳೆ ಪ್ರಾಜೆಕ್ಟ್ ಬಂದಿದೆ.
ಅವ್ರು ಅನೌನ್ಸ್ ಮಾಡೋದಕ್ಕಿಂತ ಮುಂಚೆ ನಾನು ಹೇಳೋದು ಸರಿ ಹೋಗಲ್ಲ. ಸೊ ಅತಿ ಶೀಘ್ರದಲ್ಲಿ I will come back with it.
So ನೀವು ಹೇಳಿದ್ರಿ ಸ್ಟಾರ್ಟಿಂಗು ನಿಮ್ಮ ಮನೇಲಿ ಯಾರು ಕೂಡ ಸಪೋರ್ಟ್ ಮಾಡಲಿಲ್ಲ ಮೂವಿಗೆ ಅಂತ. ಸೊ ಈಗ ಹೆಂಗಿದೆ ಅವ್ರ ರೆಸ್ಪಾನ್ಸ್ ಅಂತ?
ಇನ್ಫ್ಯಾಕ್ಟ್ ಇವಾಗ ನನಗಿಂತ ಜಾಸ್ತಿ ಅವ್ರಿಗೆ ಇಂಟ್ರೆಸ್ಟ್ ಇದೆ. ಅವ್ರು ಮಾಡು ಮಾಡು ಅಂತಿದ್ದಾರೆ. ಬಟ್ ನಾನು ಇವಾಗ ಒಂಚೂರು ಬಿಸ್ನೆಸ್ ಇರೋದ್ರಿಂದ ಪಾಸ್ ತೊಗೊಂಡಿದ್ದೆ. ಬಟ್ ಇವಾಗ ಅವ್ರಿಗೆ ಜಾಸ್ತಿ ಇಂಟ್ರೆಸ್ಟ್ ಇದೆ. ಈಗ ಅವ್ರು ನೋಡಿ ನನಗೆ ಇಂಟ್ರೆಸ್ಟ್ ಬರ್ತಾ ಇದೆ.
ಸೊ ಈಗ ಫಿಲ್ಮಲ್ಲಿ ಕಮ್ ಬ್ಯಾಕ್ ಮಾಡ್ತಾ ಇದ್ದೀರಾ, ಸೊ ಇಷ್ಟು ವರ್ಷಗಳ ಬಳಿಕ. ಸೊ ಆ ಎಕ್ಸ್ಪೀರಿಯನ್ಸ್ ಅಂದರೆ ಏನೆಲ್ಲ ಕಷ್ಟಗಳಾಗುತ್ತೆ? ಈಗ ಒಂದು ಹೀರೋಯಿನ್ ಅಥವಾ ಯಾರೇ ಒಂದು ಆ್ಯಕ್ಟರ್ ಆಗಿರ್ಬೋದು, ಸೊ ಒಂದು ಬ್ರೇಕ್ ತಗೊಂಡಾಗ ಏನೆಲ್ಲ ಕಷ್ಟಗಳು ಮತ್ತೆ ಕಮ್ ಬ್ಯಾಕ್ ಆಗೋದಕ್ಕೆ ಅಂತ ನಿಮ್ಮ ಪ್ರಕಾರ?
ಸೊ ಮೇಜರ್ ಏನಂದರೆ, ಈಗ ನಾನು 4 ಇಯರ್ಸ್ ಬ್ಯಾಕ್ ಅವಾಗ ನೋಡೋದಕ್ಕೂ ಇವಾಗ ನೋಡೋದಕ್ಕೂ ಡಿಫ್ರೆನ್ಸ್ ಇದೆ. ಯಾಕೆಂದರೆ ಬೇಗ ಏಜ್ ಆಗ್ತಾ ಆಗ್ತಾ ಗೇನ್ ಆಗಿಬಿಡ್ತೀವಿ. ಸೊ ಒಂದು ಸ್ವಲ್ಪ ಫುಡ್ ವೆಯ್ಟ್ ಗೇನ್ ಅದರಲ್ಲಿ ಒಂಚೂರು it is little difficult, but ಅದನ್ನು ಮಾಡ್ತಿದ್ದೀನಿ. ಅದು ಬಿಟ್ಟರೆ ಇನ್ಫ್ಯಾಕ್ಟ್ ನನಗೆ ಒಂದು ಒಳ್ಳೇದೇನೆಂದರೆ, ನನಗೆ ಕಾಂಟ್ಯಾಕ್ಟ್ಸ್ ಮುಂಚೆದು ತುಂಬ ಚೆನ್ನಾಗಿ ಈಗಲೂ ಕೂಡ ಇದೆ. ಸೊ ಅದು ನನಗೆ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಕಷ್ಟ ಏನಿಲ್ಲ, ನೋಡೋಣ ಹೋಗೋ ದಾರಿಯಲ್ಲಿ ಏನೋ ಹವೆವರ್ ಹೆಂಗೆ ಬರುತ್ತೋ I am ready to take it ahead.
S, ಇನ್ನು ಫಿಲ್ಮ್ ಇಂಡಸ್ಟ್ರಿ, ಅದರಲ್ಲೂ ಹೆಣ್ಮಕ್ಳು ಅಂದರೆ ಸಾಕಷ್ಟು ಸ್ಟ್ರಗಲ್ಸ್ ಇರುತ್ತೆ. ಅದು ಕೂಡ ಯಾವುದು ಕಾಂಟ್ಯಾಕ್ಟ್ಸ್ ಇಲ್ಲದೆ ಬಂದರೆ ತುಂಬ ಸ್ಟ್ರಗಲ್ಸ್ ಇರುತ್ತೆ. ಸೊ ನೀವು ಏನೆಲ್ಲ ಸ್ಟ್ರಗಲ್ಸ್ ಫೇಸ್ ಮಾಡಿದ್ರೆ ಅದನ್ನು ಹೇಳ್ಕೊಳ್ಬೋದಾ, ಶೇರ್ ಮಾಡ್ಕೊಳ್ಬೋದಾ ಅಂತ?
ಸಿ, ಪ್ರಾಬ್ಲಿ ನಾನು ಆ ವಿಷಯದಲ್ಲಿ ಲಕ್ಕಿ ಅನಿಸುತ್ತೆ. ಫಸ್ಟ್ ಮೂವಿನೂ ಕೂಡ ನಾನು ಕಾಲೇಜ್ ಥ್ರೂ ಬಂದಿರೋದ್ರಿಂದ ತುಂಬ ಸ್ಮೂತಾಗಿ ಆಗೋಯ್ತು. ಸೊ ಫಸ್ಟ್ ಮೂವಿ ಆಗಿ ನೆಕ್ಸ್ಟ್ ಇಯರೇ ನನಗೆ ಇನ್ನೊಂದು ಪ್ರಾಜೆಕ್ಟ್ ಸಿಕ್ತು ಆ್ಯಂಡ್ ಎರಡು ಹೊಸ ಟೀಮ್ ಜೊತೆ ಇತ್ತು. ಸೊ ನನಗೆ ಪರ್ಸ್ನಲಿ ಆ ಥರ ಏನೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಪ್ರಾಬ್ಲಿ ನೋನ್ ಟೀಮ್ಸ್ ಜೊತೆ ಮಾಡೋದು ಒಂದು ಸ್ವಲ್ಪ ಆ್ಯಂಡ್ ಅಲ್ಲಿ ತನಕ ರೀಚ್ ಆಗೋದು ಕಷ್ಟ ಅನಿಸುತ್ತೆ, because ದೊಡ್ಡ ಡೈರೆಕ್ಟರ್ಸ್, ಪ್ರೊಡ್ಯೂಸರ್ ಅವ್ರ ತನಕ ರೀಚ್ ಆಗೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಬಟ್ ಒಂದು 3-4 ಇಯರ್ಸಲ್ಲಿ ಇವಾಗ ನನಗೆ ನಾನು ತುಂಬ ಈವೆಂಟ್ಸ್, ಅವಾರ್ಡ್ ಈವೆಂಟ್ಸ್ ಆ ಥರ ಎಲ್ಲ ಹೋಗ್ತಾ ಬರ್ತಿದ್ದೆ. ಸೊ ಎಲ್ಲರೂ ಕನೆಕ್ಷನ್ ಒಂದು ಸ್ವಲ್ಪ ಇದೆ. ಹೋಪ್ಫುಲಿ ನನ್ನ ಜೊತೆ ಅಂತೂ ಯಾವತ್ತೂ ಆ ಥರ ನನಗೆ ಸ್ಟ್ರಗಲ್ ಅಂತ ಅನಿಸಿಲ್ಲ. ಎಲ್ಲ ಲೈಫಲ್ಲಿ ಒಂಚೂರು ಸ್ಮೂತಾಗೇ ಬಂದಿದೆ. ಇವಾಗಲೂ ಕೂಡ ಫಾರ್ವರ್ಡ್ ಹಂಗೆ ಅನ್ಕೊತಾ ಇದ್ದೀನಿ.
ಓಕೆ, ಇನ್ನು ತೆರೆ ಮೇಲೆ ನಿಮ್ಮನ್ನು ನೀವು ನೋಡ್ಕೊಂಡಾಗ ಹೇಗೆ ಅನಿಸ್ತು, ಜೊತೆಗೆ ನಿಮ್ಮ ಫ್ಯಾಮಿಲಿಯವ್ರ ರಿಯಾಕ್ಷನ್ ಹೇಗಿತ್ತು ಅಂತ?
ಇನ್ಫ್ಯಾಕ್ಟ್ ಅವಾಗ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ. ಆ್ಯಕ್ಟಿಂಗಲ್ಲಿ ನಾನು ಹೊಸಬ್ಳಿದ್ದೆ. ಸೊ ನನಗೆ ಅವಾಗ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ. ಬಟ್ ಸ್ಕ್ರೀನ್ ಮೇಲೆ ನೋಡಿದಾಗ ಫೋಟೋಜೆನಿಕ್ ಇದ್ದೀನಿ. ಸೊ ಅದರಿಂದ ಚೆನ್ನಾಗಿದೆ ಪ್ರೆಸೆನ್ಸು. ಅದೇ ಕಾನ್ಫಿಡೆನ್ಸ್ ಅವಾಗ ಒಂದು ಸ್ವಲ್ಪ ಲ್ಯಾಕ್ ಆಗ್ತಾಯಿದೆ. ಇವಾಗ ಅದನ್ನು ಗೇನ್ ಮಾಡಿ ನಾನು ಕಮ್ ಬ್ಯಾಕ್ ಮಾಡ್ತಾಯಿದ್ದೀನಿ. ಸೊ ಮುಂದಕ್ಕಂತೂ ಕಂಪ್ಲೀಟ್ ಹೋಪ್ಸ್ ಅಂತೂ ಇದೆ.
ಎಸ್, ಇನ್ನು ಸೋನಿಕಾ ಗೌಡ ಅವರು ಬಿಗ್ ಬಾಸ್ಗೆ ಹೋಗ್ತಾರೆ ಅನ್ನೋಂಥ ಗುಸುಗುಸು ಕೇಳಿಸ್ತಾ ಇದೆ. ಸೊ ಇದ್ರ ಬಗ್ಗೆ ನೀವೇನೋ ಒಂದು ಕ್ಲಾರಿಟಿ ಕೊಡ್ತೀರಾ ಅಂತ?
ಇಲ್ಲ, ಸದ್ಯಕ್ಕಿನ್ನೂ ಆ ಥರ ಏನೂ ಆಗಿಲ್ಲ ನನಗೆ. ಇದಕ್ಕಿಂತ ಮುಂಚೆ 2 ಇಯರ್ಸ್ ಬ್ಯಾಕ್ ಒಂದು 2 ವರ್ಷ ಕಾಲ್ ಬಂದಿತ್ತು. ಬಟ್ ಈ ವರ್ಷ ಆ ಥರ ಏನೂ ಇಲ್ಲ. I don't know why. ನನಗೆ ಈ ಕ್ವೆಶನ್ ತುಂಬಾ ಈ ನಡುವೆ ಕೇಳ್ತಿದ್ದಾರೆ. ಬಟ್ ಸದ್ಯಕ್ಕೆ ಬಿಗ್ ಬಾಸಿಂದ ಏನಿದಿಲ್ಲ. ಬಿಗ್ ಬಾಸಲ್ಲಿ ಹೋಗಿರೋ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ ಹೊರತು ನನಗೆ ಇನ್ನೂ ಬಿಗ್ ಬಾಸಿಂದ ಕಾಲ್ ಏನೂ ಬಂದಿಲ್ಲ.
ಎಸ್, ಇನ್ನು ಗೌರಿ ಹಾಗೂ ಗಣೇಶನ ಕೃಪೆ ನಿಮ್ಮ ಮೇಲೆ ಯಾವಾಗಲೂ ಇರಲಿ, ನಿಮ್ಮೆಲ್ಲ ಕನಸುಗಳು ನನಸಾಗಲಿ ಅಂತ ನಾವು ಕೂಡ Zee Kannada News ಪರವಾಗಿ ಹಾರೈಸ್ತಾ ಇದ್ದೀವಿ. ಜೊತೆಗೆ ನಿಮ್ಮ ಮನೆಗೆ ಇನ್ವೈಟ್ ಮಾಡಿದ್ದಕ್ಕೆ thank you so much.
Thank you so much. ನೀವು ಕೂಡ ಬಂದಿದ್ದೀರಾ ಆ್ಯಂಡ್ ಅದು ಹಬ್ಬದ ದಿನ ನೀವು ಫಸ್ಟ್ ಟೈಮ್ ಬಂದಿರಾ, ತುಂಬಾ ಖುಷಿ ಆಯಿತು. ಬರ್ತಾ ಇರಿ, ಹಬ್ಬ ಅಂತನೆಲ್ಲ ಎನಿ ಟೈಮ್ ಬರ್ತಾನೆ ಇರಿ. Thank you.